ಕೋಮುದ್ವೇಷದ ರಾಜಕೀಯದ ಮತ್ತೊಂದು ಭಯಾನಕ ಸಂಚು ಈಗ ಬಯಲಾಗಿದೆ. ಅದು ಬಯಲಾಗದೇ ಇದ್ದಿದ್ರೆ ಅದೆಷ್ಟು ದೊಡ್ಡ ಅನಾಹುತಕ್ಕೆ ಕಾರಣ ಆಗ್ತಾ ಇತ್ತು. ಇಂತಹ ಅದೆಷ್ಟು ಸಾವಿರ ಸಂಚುಗಳು ಇತ್ತೀಚಿನ ವರ್ಷಗಳಲ್ಲಿ ಈ ದೇಶದಲ್ಲಿ ನಡೆದು ಹೋಗಿವೆ. ಆದರೆ ಆ ಪೈಕಿ ಬಯಲಾಗಿರೋದು ಎಷ್ಟು? ಇಂತಹ ನೂರಾರು ಸಂಚುಗಳ ಮೂಲಕ ಈ ದೇಶವನ್ನು ಅದೆಷ್ಟು ಕಲುಷಿತಗೊಳಿಸಲಾಗಿದೆ, ಅದೆಷ್ಟು ದ್ವೇಷದ ವಿಷವನ್ನ ಪ್ರತಿದಿನ ಇಂಜೆಕ್ಷನ್ನಂತೆ ಸಮಾಜಕ್ಕೆ ಚುಚ್ಚಲಾಗಿದೆ. ಅದಕ್ಕೆ ದೈಹಿಕವಾಗಿ ಬಲಿಯಾದವರು ಅದೆಷ್ಟು ಮಂದಿ, ಅದೆಷ್ಟು ಕುಟುಂಬಗಳು ಅದರಿಂದಾಗಿ ನಾಶ ಆಗಿ ಹೋದವು, ಅದೆಷ್ಟು ಅಮಾಯಕರು ಜೈಲ್ಗಳಲ್ಲಿ ಕೊಳಿತಾ ಇದ್ದಾರೆ. ಮಾನಸಿಕವಾಗಿ ನಮ್ಮ ಸಮಾಜ ಇದರಿಂದಾಗಿ ಅದೆಷ್ಟು ಕೊಳೆತು ಹೋಯಿತು. ಹೇಗೆ ಕೋಮುದ್ವೇಷ ರಾಜಕೀಯದ ಷಡ್ಯಂತ್ರ ಯುವಕರನ್ನ ಅಪರಾಧಿಗಳಾಗಿ, ಗೂಂಡಾಗಳಾಗಿ ಮಾರ್ಪಾಡು ಮಾಡ್ತಿದೆ, ಹೇಗೆ ಹಿಂದೂ ಯುವಕರೇ ಇದಕ್ಕೆ ಅತಿ ಹೆಚ್ಚು ಬಲಿಯಾಗ್ತಾ ಇದ್ದಾರೆ. ಒಂದು ಕಡೆ ಅತ್ಯಂತ ಕಳಪೆ ಉನ್ನತ ಶಿಕ್ಷಣ, ಇನ್ನೊಂದು ಕಡೆ ಸಿಗದ ಉದ್ಯೋಗ, ಜೊತೆಗೆ ಕೋಮು ರಾಜಕೀಯದ ಷಡ್ಯಂತ್ರ, ಇವೆಲ್ಲವುಗಳಿಗೆ ಈ ದೇಶದ ಅದೆಷ್ಟು ಹಿಂದೂ ಯುವಕರು ಬಲಿಯಾಗಿ ಹೋಗ್ತಾ ಇದ್ದಾರೆ. ಮುಸ್ಲಿಮರ ವಿರುದ್ಧದ ಈ ದ್ವೇಷ ರಾಜಕೀಯ ಹೇಗೆ ಹಿಂದೂಗಳಿಗೆ ಅಪಾಯಕಾರಿಯಾಗಿ ಪರಿಣಮಿಸಿದೆ. ಆದ್ರೆ ಅಂಧಭಕ್ತರಿಗೆ ಇದು ಯಾಕೆ ಅರ್ಥ ಆಗ್ತಾ ಇಲ್ಲ? ತಮ್ಮ ಮನೆ ಮಕ್ಕಳು ಇಂಥದ್ದೊಂದು ರಾಜಕೀಯದ ಬಲಿಪಶುಗಳಾಗಿ ಹಾದಿ ತಪ್ತಾ ಇರೋದು, ಭವಿಷ್ಯವನ್ನೇ ನಾಶ ಮಾಡ್ಕೊಳ್ತಾ ಇರೋದು ಯಾಕೆ ಇವರಿಗೆ ತಿಳಿತಾ ಇಲ್ಲ? ಈಗ ಬಯಲಿಗೆ ಬಂದಿರುವಂತಹ ಸಂಚಿನಲ್ಲಿಯೂ ಮತ್ತೊಮ್ಮೆ ಅಂಥದ್ದೇ ನಡೆದಿದೆ. ಮುಸ್ಲಿಮರ ವಿರುದ್ಧ ದ್ವೇಷ ಮತ್ತು ಕೋಲಾಹಲ ಎಬ್ಬಿಸುವ ಸಂಚಿನಲ್ಲಿ ಭಾಗಿಯಾದಂತಹ ಇಬ್ಬರು ಯುವಕರು ಬಂಧಿತರಾಗಿ ದ್ವೇಷ ರಾಜಕಾರಣದ ಕರಾಳ ಮುಖ ಮತ್ತೊಮ್ಮೆ ಕಳಚಿ ಬಿದ್ದಿದೆ. ಉತ್ತರ ಪ್ರದೇಶ ಸಿಎಂ ಆದಿತ್ಯನಾಥ್ ಮತ್ತು ಅಯೋಧ್ಯೆಯ ರಾಮ ಮಂದಿರಕ್ಕೆ ಮುಸ್ಲಿಮರ ಹೆಸರಲ್ಲಿ ಬಾಂಬ್ ಬೆದರಿಕೆ ಹಾಕಿದಂತಹ ಇಬ್ಬರು ಆರೋಪಿಗಳನ್ನ ಉತ್ತರ ಪ್ರದೇಶದ ಎಸ್ಟಿಎಫ್ ಬಂಧಿಸಿದೆ. ಎಸ್ಟಿಎಫ್ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕ ಅಮಿತಾಬ್ ಯಶ್ ಅವರಿಗೂ ಕೂಡ ಬಾಂಬ್ ಬೆದರಿಕೆ ಸಂದೇಶವನ್ನ ಕಳಿಸಲಾಗಿತ್ತು. ಯುಪಿ ಪೊಲೀಸರು ಬಂಧಿಸಿರುವಂತಹ ಇಬ್ಬರು ಯುವಕರಲ್ಲಿ ಒಬ್ಬನ ಹೆಸರು ಓಂ ಪ್ರಕಾಶ್ ಮಿಶ್ರಾ, ಮತ್ತೊಬ್ಬನ ಹೆಸರು ತಹರ್ ಸಿಂಗ್. ಇವರಿಬ್ರು ಜುಬೇರ್ ಖಾನ್ ಮತ್ತು ಅಸ್ಲಂ ಅನ್ಸಾರಿ ಅನ್ನುವಂಥ ಹೆಸರಲ್ಲಿ ಜಿಮೇಲ್ ಖಾತೆಯನ್ನ ತೆರೀತಾರೆ. ರಾಮ ಮಂದಿರ ಸ್ಫೋಟಿಸೋದಾಗಿ ಆ ಐಡಿಗಳ ಮೂಲಕ ಬೆದರಿಕೆಯ ಇಮೇಲ್ಗಳನ್ನ ಕಳಿಸ್ತಾರೆ. ಯುಪಿ ಸಿಎಂ ಆದಿತ್ಯನಾಥ್ ಮತ್ತು ಎಸ್ಟಿಎಫ್ ಮುಖ್ಯಸ್ಥ ಅಮಿತಾಬ್ ಯಶ್ ಅವರಿಗೂ ಕೂಡ ಈ ಒಂದು ಬೆದರಿಕೆಯನ್ನ ಒಡ್ಡುತ್ತಾರೆ. ಯುಪಿಯ ಗೋಂಡಾ ಜಿಲ್ಲೆಯ ಆ ಇಬ್ಬರು ಯುವಕರು ಈಗ ಜೈಲ್ ಪಾಲಾಗಿದ್ದಾರೆ. ಯಾರು ಇವರನ್ನ ಮುಸ್ಲಿಮರ ಹೆಸರನ್ನ ಬಳಸಿಕೊಂಡು ದ್ವೇಷ ಹರಡಲು, ಅಲ್ಲೋಲ ಕಲ್ಲೋಲ ಉಂಟಾಗುವಂತೆ ಮಾಡಲು ಪ್ರೇರೇಪಿಸಿದ್ರು? ಇಲ್ಲೇ ಇರೋದು ಈ ಕರಾಳ ಸಂಚಿನ ಕಥೆ. ಬಾಂಬ್ ಬೆದರಿಕೆ ಇಮೇಲ್ ಯುಪಿ ಸಿಎಂ ಮತ್ತು ಎಸ್ಟಿಎಫ್ ಮುಖ್ಯಸ್ಥರಲ್ಲದೆ ಮತ್ತೊಬ್ಬ ವ್ಯಕ್ತಿಗೂ ಬಂದಿರುತ್ತೆ. ಆತನ ಹೆಸರು ದೇವೇಂದ್ರ ತಿವಾರಿ. ಹಾಗಾದ್ರೆ ಈತ ಯಾರು? ಈಗ ಅಪರಾಧಿಗಳ ಸ್ಥಾನದಲ್ಲಿ ನಿಂತಿರುವ ಆ ಇಬ್ಬರು ಹುಡುಗರಿಗೂ ಮೊಬೈಲ್ ಅನ್ನ ತೆಗೆದುಕೊಟ್ಟು ಮುಸ್ಲಿಂ ಹೆಸರುಗಳಲ್ಲಿ ಇಮೇಲ್ ಐಡಿಯನ್ನ ಕ್ರಿಯೇಟ್ ಮಾಡೋದಿಕ್ಕೆ ಹೇಳಿ ತಾನೇ ಅವರಿಗೆ ಬೆದರಿಕೆ ಮೆಸೇಜ್ ಅನ್ನು ಕೂಡ ಬರೆದುಕೊಟ್ಟು ಮುಸ್ಲಿಂ ಹೆಸರುಗಳ ಇಮೇಲ್ ಮೂಲಕ ಕಳುಹಿಸಲು ವ್ಯವಸ್ಥೆಯನ್ನ ಮಾಡಿ ಖುದ್ದು ತನಗೂ ಅದೇ ಬೆದರಿಕೆ ಸಂದೇಶವನ್ನ ಕಳಿಸ್ಕೊಂಡಿದ್ದವನು ಇದೇ ದೇವೇಂದ್ರ ತಿವಾರಿ. ಸೋಷಿಯಲ್ ಮೀಡಿಯಾ ಪ್ರೊಫೈಲ್ನಲ್ಲಿ ಇರುವ ಪ್ರಕಾರ ಆತ ಭಾರತೀಯ ಕಿಸಾನ್ ಮಂಚ್ ರಾಷ್ಟ್ರೀಯ ಅಧ್ಯಕ್ಷ, ಗೋರಕ್ಷಕ, ಸಮಾಜ ಸೇವಕ, ಆರ್ ಟಿ ಐ ಕಾರ್ಯಕರ್ತ, ಇನ್ನೂ ಏನೇನು. ಭಾರತೀಯ ಕಿಸಾನ್ ಮಂಚ್ ಮತ್ತು ಭಾರತೀಯ ಗೋ ಸೇವಾ ಪರಿಷತ್ ಅನ್ನುವಂಥ ಹೆಸರಲ್ಲಿ ಎನ್ ಜಿ ಒಗಳನ್ನು ನಡೆಸ್ತಾ ಇರುವ ಈ ದೇವೇಂದ್ರ ತಿವಾರಿ ಹೆಸರಲ್ಲಿ Indian Institute of Paramedical Science ಹೆಸರಿನ ಕಾಲೇಜ್ ಕೂಡ ಇದೆ. ಇದೇ ಇವನ ಅಡ್ಡ. ಆರೋಪಿಗಳ ಪೈಕಿ ತಹರ್ ಸಿಂಗ್ ಈತನ ಸೋಷಿಯಲ್ ಮೀಡಿಯಾ ನಿರ್ವಹಣೆ ಮಾಡ್ತಾ ಇದ್ದ. ಓಂ ಪ್ರಕಾಶ್ ಇದೇ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಪ್ಯಾರಾಮೆಡಿಕಲ್ ಸೈನ್ಸ್ನಲ್ಲಿ ಡಿಪ್ಲೊಮಾ ಓದ್ತಾ ಇದ್ದ. ತನ್ನ ಈ ಇಬ್ಬರು ಚೇಲಾಗಳ ಮೂಲಕ ಇಂಥದ್ದೊಂದು ಕೆಲಸ ಮಾಡಿಸಿ ಅವರಿಗೆ ಜೈಲ್ ಪಾಲಾಗೋದಕ್ಕೆ ಕಾರಣನಾಗಿದ್ದಾನೆ ಈ ದೇವೇಂದ್ರ ತಿವಾರಿ. ಹೆಸರಿಗೆ ಮಾತ್ರ ದೇವೇಂದ್ರ ತಿವಾರಿ ಅದು ಬೇರೆ ಸಂಘಟನೆ, ಆದರೆ ಈತ ಕೆಲಸ ಮಾಡೋದೆಲ್ಲ ಬಿಜೆಪಿಗಾಗಿ ಮತ್ತದರ ರಾಜಕಾರಣದ ತಂತ್ರದ ಭಾಗವಾಗಿ. ಪ್ರತಿ ಬಾರಿಯೂ ಗೋರಕ್ಷಣೆ, ಹಿಂದುತ್ವದ ಹೆಸರಲ್ಲಿ ಲಾಭ ಮಾಡಿಕೊಳ್ಳೋದು, ಅವೆರಡಕ್ಕೂ ಅಪಾಯ ಅಂತ ಮುಸ್ಲಿಮರ ವಿರುದ್ಧ ದ್ವೇಷ ಹಬ್ಬಿಸೋದು, ಪ್ರತಿ ಬಾರಿಯೂ ಮುಸ್ಲಿಂ ಹೆಸರನ್ನ ಬಳಸಿ ದುಷ್ಟ ಕೆಲಸಗಳನ್ನ ಮಾಡೋದು ಈಗ ಈ ತಿವಾರಿ ತರದವರ ದಿನನಿತ್ಯದ ರೂಢಿನೇ ಆಗ್ಬಿಟ್ಟಿದೆ. ಹಿಂದೂ ರಾಷ್ಟ್ರ ಅಂತ ಹೇಳ್ಕೊಳ್ಳುವಂಥ ಇಂಥ ಜನರಿಗೆ ತಮ್ಮ ರಾಜಕೀಯ ಲಾಭ ಮಾಡ್ಕೊಳ್ಳೋದಕ್ಕೆ ಮುಸ್ಲಿಂ ಹೆಸರು ಬೇಕೇ ಬೇಕು. ಸಮಾಜದಲ್ಲಿ ಶಾಂತಿ ಕೆಡಿಸಿ ಆ ಆರೋಪವನ್ನ ತಲೆ ಕಟ್ಟೋದಕ್ಕೆ ಮುಸ್ಲಿಂ ಹೆಸರೇ ಬೇಕು. ಇವರಿಗೆ ಇವರದೇ ಸ್ವಂತ ಹೆಸರಿಂದ ನಯಾ ಪೈಸೆ ಉಪಯೋಗನೂ ಇಲ್ಲ. ಇವರ ರಾಜಕಾರಣಕ್ಕೆ ತಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಮುಸ್ಲಿಮರನ್ನ ವಿಲನ್ಗಳಂತೆ ತೋರಿಸೋದು ಇವರಿಗೆ ಅನಿವಾರ್ಯವಾಗ್ಬಿಟ್ಟಿದೆ. ಇಂತಹ ಸಂಚುಗಳು ಎಲ್ಲೋ ಆಗೊಮ್ಮೆ ಈಗೊಮ್ಮೆ ಬಯಲಾಗತ್ವೆ. ಆದ್ರೆ ಇಂಥ ಎಷ್ಟೆಲ್ಲ ಘಟನೆಗಳು ಇದೇ ರೀತಿ ನಡೆದು ಹೋಗಿರ್ಲಿಕ್ಕಿಲ್ಲ. ಇದೇ ಥರದ ಯುವಕರು ಹೀಗೆ ಮುಸ್ಲಿಂ ಹೆಸರನ್ನ ಬಳಕೆ ಮಾಡಿಕೊಂಡು ಏನೇನೆಲ್ಲ ಆಟ ಆಡಿರ್ಲಿಕ್ಕಿಲ್ಲ. ಇದು ಇವರ ಮನಸ್ಥಿತಿ. ಹೀಗೆ ದಾರಿ ತಪ್ಪಿಸೋದ್ರಿಂದ ಒಂದು ಸಮುದಾಯದ ವಿರುದ್ಧ ಎಂಥ ದ್ವೇಷವನ್ನ ಇವರು ಹರಡ್ತಿದ್ದಾರೆ ಅಲ್ವಾ? ಇಡೀ ಸಮುದಾಯದ ಬಗ್ಗೆ ತಪ್ಪು ಕಲ್ಪನೆ ಬೆಳೆಯೋದಕ್ಕೆ ಕಾರಣರಾಗ್ತಾ ಇದ್ದಾರೆ. ಹೀಗಾಗ್ತಾ ಇರೋದು ಇದೇ ಮೊದಲೇನೂ ಅಲ್ಲ. ಕಳೆದ ವರ್ಷ ನವೆಂಬರ್ನಲ್ಲಿ ವಿಕಾಸ್ ಗುಪ್ತಾ ಅನ್ನೋನು ರಶೀದ್ ಖಾನ್ ಅನ್ನುವಂಥ ಹೆಸರಲ್ಲಿ ವಿಡಿಯೋ ಮಾಡಿ ಮುಸ್ಲಿಮರ ಹೆಸರಿಗೆ ಕಳಂಕ ಹಚ್ಚುವಂತ ಕೆಲಸ ಮಾಡಿದ್ದ. ಉತ್ತರ ಪ್ರದೇಶದ ವಿಕಾಸ್ ಕುಮಾರ್ ಲಿವ್ ಇನ್ ಗೆಳೆಯನಾಗಿದ್ದಂಥ ಮುಸ್ಲಿಂ ವ್ಯಕ್ತಿಯಿಂದ ನಡೆದಂಥ ಒಂದು ಶ್ರದ್ಧಾ ವಾಕರ್ ಕೊಲೆಯ ಬಗ್ಗೆ ಯೂಟ್ಯೂಬ್ ವಿಡಿಯೋದಲ್ಲಿ ರಶೀದ್ ಖಾನ್ ಅನ್ನೋ ಹೆಸರಿನಿಂದ ಆಕ್ಷೇಪಾರ್ಹ ಮಾತುಗಳನ್ನಾಡಿದ್ದ. ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದಂಥ ಆ ವಿಡಿಯೋದಲ್ಲಿ ತನ್ನನ್ನ ಖಾನ್ ಅಂತ ಹೇಳ್ಕೊಂಡಿದ್ದ ವಿಕಾಸ್ ಕುಮಾರ್ ಕೊಲೆಗಾರ ಕೋಪದಲ್ಲಿದ್ರೆ ಯಾರನ್ನಾದ್ರೂ ಕೊಲೆ ಮಾಡೋದು ಮತ್ತು ದೇಹವನ್ನ ಕತ್ತರಿಸೋದು ಸಾಮಾನ್ಯ ಅಂತ ಹೇಳಿದ್ದ. ಆದ್ರೆ ಹಾಗೆ ಮಾತನಾಡಿದಂಥ ಆತ ರಶೀದ್ ಖಾನ್ ಅಲ್ಲ, ಬುಲಂದ್ ಶಹರ್ ವಿಕಾಸ್ ಕುಮಾರ್ ಅನ್ನೋದು ಆಮೇಲೆ ಬಯಲಾಗಿತ್ತು. ಎಲ್ಲ ದಿಕ್ಕಿನಿಂದಲೂ ಮುಸ್ಲಿಮರ ವಿರುದ್ಧ ದಾಳಿ ನಡೆಸುವ, ಅವ್ರ ಬಗೆಗೆ ತಪ್ಪು ಕಲ್ಪನೆಯನ್ನ ಮೂಡಿಸುವ, ಇಡೀ ಸಮುದಾಯಕ್ಕೆ ಕಳಂಕ ಹಚ್ಚುವಂತ ಕೆಲಸಗಳು ಹೀಗೆ ಒಂದರ ಮೇಲೊಂದರಂತೆ ಆಗ್ತಾನೆ ಇವೆ.
ಎರಡು ತಿಂಗಳುಗಳ ಹಿಂದೆ ಅಂಬಾನಿಗೆ ಬಂದಿದ್ದಂಥ ಕೊಲೆ ಬೆದರಿಕೆ ಇಮೇಲ್ಗಳು ಕೂಡ ಮುಸ್ಲಿಂ ವ್ಯಕ್ತಿ ಹೆಸರಲ್ಲೇ ಬಂದಿದ್ವು. ಕಡೆಗೆ ಮುಸ್ಲಿಂ ಹೆಸರಿನಲ್ಲಿ ಇಮೇಲ್ ಕಳಿಸಿದವನು ರಾಜ್ವೀರ್ ಖಂತ್ ಅನ್ನುವಂಥ ವಿದ್ಯಾರ್ಥಿ ಅನ್ನೋದು ಪೊಲೀಸ್ ತನಿಖೆಯಿಂದಲೇ ಬಯಲಾಗಿತ್ತು. ಮುಸ್ಲಿಮರ ವಿರುದ್ಧ ಅಪಪ್ರಚಾರ ಮಾಡೋದಿಕ್ಕೆ ಅಂತಾನೆ ರಾಮನವಮಿಗೂ ಮುಂಚಿನ ದಿನ ಹಿಂದೂ ಮಹಾಸಭಾದ ಸದಸ್ಯರೇ ಗೋವನ್ನ ಕೊಂದಿದಂಥ ಘಟನೆಯು ಉತ್ತರ ಪ್ರದೇಶದಲ್ಲಿ ನಡೆದಿತ್ತು. ಪೊಲೀಸರೇ ಅದನ್ನ ಬಯಲು ಮಾಡಿದ್ರು. ಹಿಂಸಾಚಾರವನ್ನ ಪ್ರಚೋದಿಸೋದಿಕ್ಕೆ ಅಂತಾನೆ, ಮುಸ್ಲಿಮರ ವಿರುದ್ಧ ಪುಕಾರವನ್ನ ಹಬ್ಬಿಸೋದಿಕ್ಕೆ ಅಂತಾನೆ ಅಂತಹದೊಂದು ಹೀನ ಕೃತ್ಯವನ್ನ ಎಸಗಲಾಗಿತ್ತು. ಆಗ ಬಂಧಿತನಾದವನು ಸಂಜಯ್ ಜಾಟ್ ಅನ್ನುವಂಥವನು. ಪೊಲೀಸರು ಎಫ್ಐಆರ್ ದಾಖಲಿಸಿದ್ರು. ಆತನ ಜೊತೆಗೆ ಬ್ರಿಜೇಶ್ ಬದೋರಿಯಾ, ಜಿತೇಂದ್ರ ಕುಶ್ವಾಹ, ಸೌರಭ್ ಶರ್ಮಾ ಅನ್ನೋರ್ ಮೇಲೆ ಕೂಡ ಕೇಸ್ ಬಿದ್ದಿತ್ತು. ಈಗ ಬಾಂಬ್ ಬೆದರಿಕೆ ಪ್ರಕರಣದಲ್ಲಿ ಈ ಇಬ್ಬರು ಬಂಧಿತರಾದಂತೆ ಅಂದು ಆ ಮೂವರ ವಿರುದ್ಧವೂ ಕೂಡ ಕೇಸಾಯಿತು. ಮುಸ್ಲಿಂ ದ್ವೇಷದ ರಾಜಕಾರಣಕ್ಕೆ ಅವರು ಬಳಕೆಯಾಗಿದ್ರು, ಬಲಿಪಶುಗಳಾದ್ರು. ಕಳೆದ ವರ್ಷ ಬುಲಂದ್ ಶಹರ್ನಲ್ಲಿ ವಿಗ್ರಹ ಧ್ವಂಸ ನಡೀತು. ಇಂಥದ್ದಕ್ಕೆ ಕಾಯ್ದುಕೊಂಡಿದ್ದಂಥ ಈ ಮಡಿಲ ಮೀಡಿಯಾಗಳು ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿ ಅರ್ಚಾಡಿದ್ವು. ಕಡೆಗೆ ಬಂಧಿತರಾದವ್ರು ಯಾರು? ಹರೀಶ್ ಶರ್ಮಾ, ಶಿವಂ, ಕೇಶವ್, ಅಜಯ್ ಅನ್ನುವರು. ಮುಸ್ಲಿಂ ಸಮುದಾಯದ ವಿರುದ್ಧ ದ್ವೇಷ ಹಬ್ಬಿಸೋದಿಕ್ಕಂತಾನೆ, ಸಮುದಾಯದ ಹೆಸರನ್ನ ಕೆಡಿಸೋದಿಕ್ಕೆ ಅಂತಾನೆ ಅವರು ತಮ್ಮದೇ ದೇವರ ವಿಗ್ರಹವನ್ನ ಧ್ವಂಸ ಮಾಡಿದ್ರು. ನಾಲ್ಕು ದೇವಾಲಯಗಳಲ್ಲಿ ಹದಿನೇಳು ಮೂರ್ತಿಗಳನ್ನ ಧ್ವಂಸ ಮಾಡಿದ್ರು. ಕೊನೆಗೆ ಕುಡಿದ ಮತ್ತಲ್ಲಿ ಮಾಡಿದ್ದಾರೆ ಅಂತ ಹೇಳಲಾಯ್ತು. ಒಂದು ವೇಳೆ ಆಗವರ ಸಂಚಿನ ಪ್ರಕಾರವೇ ಅದು ಮುಸ್ಲಿಂ ಸಮುದಾಯದ ಕಡೆಗಿನ ವಿವೇಚನಾ ಶೂನ್ಯ ದ್ವೇಷವಾಗಿ ಕೋಲಾಹಲ ಎದ್ದಿದ್ರೆ ಎಂಥ ಅನಾಹುತ ಆಗ ಹೋಗ್ತಿತ್ತು ಅಲ್ವಾ? ದುಡ್ಡು ಕೊಟ್ಟು ತಮ್ಮವರಿಂದಲೇ ದೇವಾಲಯದೊಳಗೆ ಮಾಂಸ ಎಸೆಯುವಂಥ ಕೆಲಸ ಮಾಡಿಸೋದು, ಅದನ್ನು ಮುಸ್ಲಿಮರೇ ಮಾಡಿದ್ದಾರೆ ಅಂತ ಸುಳ್ಳು ಸುದ್ದಿ ಹಬ್ಬಿಸುವಂತಹ ಅದೆಷ್ಟು ಘಟನೆಗಳು ಈ ದೇಶಾದ್ಯಂತ ನಡೆದು ಹೋಗಿವೆ. ಕಳೆದ ವರ್ಷ ಅಕ್ಟೋಬರ್ನಲ್ಲಿ ಜಾವೇದ್ ಹುಸೇನ್ ಅನ್ನುವಂಥ ಮುಸ್ಲಿಂ ಹೆಸರಲ್ಲಿ ಹಿಂದೂಗಳ ವಿರುದ್ಧ ಅವಹೇಳನಕಾರಿ ಮಾತನಾಡಿದಂಥ ವಿಡಿಯೋ ವೈರಲ್ ಆಯಿತು. ಆದ್ರೆ ಹಾಗೆ ಮಾತನಾಡಿದ್ದವನು ಹಿಂದೂ ವ್ಯಕ್ತಿಯೇ ಆಗಿದ್ದ. ಆತನ ನಿಜವಾದ ಹೆಸರು ದಿಲೀಪ್ ಬಘೇಲ ಆಗಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರ ಜುಲೈನಲ್ಲಿ ಕೊಡಗಿನಲ್ಲಿ ಕೂಡ ಇಂಥದೇ ಒಂದು ಘಟನೆ ನಡೆದಿತ್ತು. ಕೊಡಗಿನ ನಿವಾಸಿ ದಿವಿನ್ ದೇವಯ್ಯ ಕಾವೇರಿ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಮುಸ್ಲಿಂ ಹೆಸರಿನಲ್ಲಿ ಅವಹೇಳನಕಾರಿಯಾಗಿ ಪೋಸ್ಟ್ ಮಾಡಿದ್ದ. ಕಡೆಗೆ ಆತನನ್ನ ಅರೆಸ್ಟ್ ಮಾಡಲಾಗಿತ್ತು. ಇಂಥವರ ಈ ಬಗೆಯ ಅನಾಚಾರಕ್ಕೆ ದ್ವೇಷ ಹರಡುವಂಥ ಒಂದು ಕೊಳೆತ ಮನಸ್ಸಿಗೆ ಅದೆಷ್ಟು ಜನ ಅಮಾಯಕ ಮುಸ್ಲಿಂ ಯುವಕರು ಬಲಿಯಾಗ್ತಾ ಇದ್ದಾರೋ ಏನು, ಅದೆಷ್ಟು ಮಂದಿ ವರ್ಷಗಟ್ಟಲೆ ಜೈಲಿನಲ್ಲಿ ಕೊಳಿತಾ ಇದ್ದಾರೋ, ಅದೆಷ್ಟು ಹುಡುಗರು ಎನ್ಕೌಂಟರ್ಗೆ ಬಲಿಯಾಗಿ ಹೋಗ್ತಾ ಇದ್ದಾರೋ. ಇತ್ತೀಚೆಗಂತೂ ನಿರ್ದೋಷಿ ಮುಸ್ಲಿಂ ಯುವಕರನ್ನ ಬಂಧಿಸಿ ಎಷ್ಟೋ ವರ್ಷ ಜೈಲಿನಲ್ಲಿಡೋದು ಒಂದು ಅತಿ ಸಾಮಾನ್ಯ ಸನ್ನಿವೇಶನೇ ಆಗ್ಬಿಟ್ಟಿದೆ. ಗುಜರಾತ್ನಲ್ಲಿ ನೂರ ಇಪ್ಪತ್ತೇಳು ಮುಸ್ಲಿಮರನ್ನ ಭಯೋತ್ಪಾದನೆ ಆರೋಪದಲ್ಲಿ ಇಪ್ಪತ್ತು ವರ್ಷ ಜೈಲಿನಲ್ಲಿಡಲಾಯಿತು. ಯಾವ ಅಪರಾಧವನ್ನು ಮಾಡದೆ ಆ ಅಮಾಯಕರು ಇಪ್ಪತ್ತು ವರ್ಷ ಜೈಲಿನಲ್ಲಿ ಕೊಳಿಬೇಕಾಯಿತು. ಒಂದು ವರದಿಯ ಪ್ರಕಾರ ಬಿಹಾರದಲ್ಲಿ ಬಿಜೆಪಿ ಜೊತೆಗಿನ ಮೈತ್ರಿಯಿಂದ ಜೆಡಿಯು ಹೊರಬಂದ ಮೇಲೆ ರಾಜ್ಯದಲ್ಲಿ ಧಾರ್ಮಿಕ ಹಿಂಸಾಚಾರಗಳು ಹೆಚ್ಚಾಗಿವೆ. ಅವೆರಡೂ ಕೂಡಿದ್ದಾಗ ಇಂಥ ಘಟನೆಗಳ ಸಂಖ್ಯೆ ಕಡಿಮೆ ಇತ್ತು. ಇದರ ಮರ್ಮ ಏನನ್ನೋದನ್ನ ಯಾರು ಬೇಕಾದ್ರೂ ಇಲ್ಲಿ ಅರ್ಥ ಮಾಡ್ಕೊಳ್ಬಹುದು. ಹೆಸರು ಬದಲಿಸಿಕೊಂಡು ದ್ವೇಷ ಹರಡೋದು, ಆ ದ್ವೇಷದಲ್ಲಿ ಹಿಂದುತ್ವದ ನಾಯಕರ ಬೇಳೆ ಬೇಯೋದು, ಅವರ ರಾಜಕೀಯ ಬೆಳೆಯೋದು, ಅವರದೇ ಹುಡುಗರು ಮುಸ್ಲಿಂ ದ್ವೇಷದ ಈ ಅಭಿಯಾನದಲ್ಲಿ ಬಲಿಪಶುಗಳಾಗೋದು ಇತ್ತೀಚೆಗೆ ದೊಡ್ಡ ಮಟ್ಟದಲ್ಲಿ ಕಾಣಿಸ್ತಾ ಇದೆ.
ಒಂದು ಕಡೆ ಈ ದೇಶದ ಸಂಸ್ಕೃತಿಗೆ ಮೆರುಗು ಕೊಟ್ಟ ವೈವಿಧ್ಯತೆಯನ್ನು ಎರೆದಂಥ ಹೆಸರುಗಳನ್ನ ಪೂರ್ತಿ ಮರೆಸ್ತಾ ಬರುವ ಇವರ ಹಿಂದುತ್ವದ ರಾಜಕಾರಣ, ಮತ್ತೊಂದು ಕಡೆಯಿಂದ ತಮ್ಮ ಉದ್ಧಾರಕ್ಕಾಗಿ ಮುಸ್ಲಿಂ ಹೆಸರು ದುರ್ಬಳಕೆ ಮಾಡಿಕೊಳ್ಳುವಂಥ ಸಂಚಿನಲ್ಲಿ ತೊಡಗಿರೋದು ವಿಪರ್ಯಾಸನೇ ಆಗಿದೆ. ಇದು ಮಾತ್ರ ಅಲ್ಲ, ಅದು ಅತ್ಯಂತ ಆತಂಕಕಾರಿ ರಾಜಕಾರಣ. ಲೋಕಸಭೆ ಚುನಾವಣೆ ಸಮೀಪಿಸ್ತಾ ಇರುವಾಗ ಈ ಸಂಚು ಇನ್ನಷ್ಟು ಕಡೆ ಜಾರಿಯಾಗುವಂಥ ಸಾಧ್ಯತೆ ಬಹಳ ಹೆಚ್ಚಿದೆ. ಹಾಗಾಗಿ ವಾಟ್ಸ್ಆ್ಯಪ್ನಲ್ಲಿ ಯಾವುದೇ ಸುದ್ದಿ, ಮೆಸೇಜ್, ವಿಡಿಯೋ, ಆಡಿಯೋ ನೋಡಿದ ಕೂಡಲೇ ಅದಕ್ಕೆ ಪ್ರತಿಕ್ರಿಯೆ ನೀಡಬೇಡಿ. ಫಾರ್ವರ್ಡ್ ಮಾಡದೆ ಜನರು ಸ್ವಲ್ಪ ವಿವೇಚನೆಯಿಂದ ಹೆಜ್ಜೆ ಇಡೋದು ಇಲ್ಲಿ ಬಹಳ ಮುಖ್ಯ ಆಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.